ನಮ್ಮ ಅಕ್ಕ ಅವರು ಇಲ್ಲಿ ಬಂದಿದ್ರು. ಅವರು ಚೆಕ್ ಹಾಕಿ ಸುಮಾರು ವರ್ಷದಿಂದ ಅಮೌಂಟ್ ಬಂದಿರಲಿಲ್ಲ ಅವ್ರಿಗೆ, 3 ವರ್ಷದಿಂದನೂ. ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ಮೇಲೆ ನೆಕ್ಸ್ಟ್ ಡೇನೆ ಅಮೌಂಟ್ ಬಂದಿದೆ ಅವ್ರಿಗೆ.
ದೇವಿ ಶಕ್ತಿ ಇದೆ ಅಂತ ಹೇಳ್ತೀರಾ?
ಹೌದು.
ಅದಕ್ಕೋಸ್ಕರ ನೀವು ಬಂದಿದ್ದೀರಿ.
ಅದಕ್ಕೋಸ್ಕರನೇ ಅವರೇ ನಮ್ಮನ್ನು ಕರ್ಕೊಂಬಂದಿದ್ದು ಇಲ್ಲಿಗೆ.
ನಾವು ಜಯನಗರಲ್ಲಿ ಇರೋದು. ಅಲ್ಲಿ ದಿನಾ ಮೆಟ್ರೋ ಸೌಂಡು ಕೇಳಿ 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 ತಲೆ ಕೆಟ್ಟೋಗ್ಬಿಟ್ಟಿತ್ತು. ಇಲ್ಲಿ ಬಂದಮೇಲೆ ಈ ಸ್ಟ್ರೆಸ್ ಅನ್ನೋದು ಕಮ್ಮಿ ಆಗೋಗಿದೆ. ಯಾಕಂದರೆ ಆ ವಾತಾವರಣ ಅಷ್ಟು ನಿಶಬ್ದವಾಗಿ, ಅಷ್ಟು ಚೆನ್ನಾದ ಗಾಳಿ ಇದು.
ಇವತ್ತು ಅದೃಷ್ಟ ಕಜ್ಜಾಯ ಸಿಕ್ಕಿದೆ.
ಕಜ್ಜಾಯ ಸಿಕ್ಕಿದ್ಯಾ?
ಯಾಕಂದ್ರೆ ಜನ ಅವಾಗ ರಶ್ ಇತ್ತು.
ಹಾ ಹಾ ಹ್ಮ್ ಅಂದ್ರೆ ಪ್ರತಿ ಸಾರಿ ಕಜ್ಜಾಯ ಕೊಡ್ತಾರೆ?
ಫಸ್ಟ್ ಟೈಮ್, ಎರಡನೇ ಸರಿ. ಕೊಡ್ತಾರೆ ಏನೋ, ನಮ್ಗೆ ಸಿಕ್ಕಿರ್ಲಿಲ್ಲ.
ಹ್ಮ್ ಹ್ಮ್
ಮೂರನೇ ಸರಿ ಸಿಕ್ಕಿದೆ. ಬೇರೆ ಕಡೆ ಎಲ್ಲ ಮಸಾಲೆ ಎಲ್ಲ ಹಾಕಿ ಮಾಡಿರ್ತಾರೆ ಪ್ರಸಾದಕ್ಕೆ.
ಇಲ್ಲಿ
ಇಲ್ಲಿ ಮೊಸರನ್ನ, ಬಿಸಿಬೇಳೆಬಾತ್ ಮತ್ತೆ ಕಜ್ಜಾಯ ಇವೆಲ್ಲ ಈ ದೇವ್ರಿಗೆ ಇಷ್ಟವಾಗಿರೋದೇ ಇವೆಲ್ಲ.
ದೇವ್ರಿಗೆ ಇಡುವಂತದ್ನೇ ನಿಮಗೂ ಕೊಡ್ತಾರೆ.
ಕೊಟ್ಟಿದ್ದಾರೆ.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಪಾತಾಳ ವಾರಾಹಿ ಅನ್ನೋ ಒಂದು ದೇವಸ್ಥಾನಕ್ಕೆ. ಈ ದೇವಸ್ಥಾನದ ವಿಶೇಷತೆ ಎರಡಿದೆ. ಒಂದೇನು ಅಂತಂದ್ರೆ, ಇಲ್ಲಿ ಬರುವಂತ ಎಲ್ಲ ಭಕ್ತಾದಿಗಳಿಗೂ ಕೂಡ ಸಾತ್ವಿಕ ಕಜ್ಜಾಯದ ಊಟವನ್ನು ಹೊಟ್ಟೆ ತುಂಬ ಕೊಡ್ತಾ ಇದ್ದಾರೆ. ನಾಲ್ಕೈದು ತರದ ಐಟಮ್ಗಳನ್ನ ಜೊತೆಗೆ ಈ ದೇವಸ್ಥಾನದಲ್ಲಿ ಬಂದು ನೀವು ಇಲ್ಲಿ ದೇವಸ್ಥಾನ ಪೂಜೆ ಮಾಡಿ, ಇಲ್ಲಿ ದೇವಸ್ಥಾನದಲ್ಲಿ ಪಕ್ಕದಲ್ಲಿರುವಂಥ ಮಣ್ಣನ್ನು ತಕೊಂಡೋದ್ರೆ ನಿಮ್ದು ಯಾವ್ದಾದ್ರು ಕೋರ್ಟ್ನ ವ್ಯಾಜ್ಯಗಳಿರ್ಬೋದು, ಅಥವಾ ಯಾವ್ದಾದ್ರು ಜಮೀನು ತಗೊಳಕ್ಕಾಗದೆ ಒದ್ದಾಡ್ತಿರ್ಬೋದು, ಅಥವಾ ನಿಮ್ಮ ಜಮೀನ ಬಿಡಿಸ್ಕೊಳಕ್ಕಾಗದೆ ಇರ್ಬೋದು, ಅಥವಾ ಯಾವ್ದಾದ್ರು ಸೈಟ್ ತಗೊಳಕ್ಕೆ ತುಂಬಾ ಕಷ್ಟಪಡ್ತಿರ್ಬೋದು. ಈ ಥರದ ಜಮೀನಿಗೆ ಸಂಬಂಧಪಟ್ಟ ಯಾವುದೇ ಸಂಕಷ್ಟಗಳಿದ್ರೆ ಇಲ್ಲಿ ಬಂದು ಪೂಜೆ ಮಾಡಿಸಿ ಇಲ್ಲಿಂದ ಒಂದು ಇಡೀ ಮಣ್ಣನ್ನು ತಕೊಂಡೋಯ್ತು ಅಂತಂದ್ರೆ ಇಲ್ಲಿ ತುಂಬಾ ಬದಲಾವಣೆಗಳಾಗಿರುವಂಥ ಎಷ್ಟೋ ನಿದರ್ಶನಗಳನ್ನ ನಾನೇ ಕಣ್ಣಾರೆ ನೋಡಿದ್ದೀನಿ. ಅದು ಯಾವ ದೇವಸ್ಥಾನ, ಎಲ್ಲಿದೆ ನೋಡೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ.
ನಮಸ್ಕಾರ.
ಸರ್, ಇದು ದೇವಸ್ಥಾನದ ಬಗ್ಗೆ ಪರಿಚಯ ಮಾಡ್ತೀರಾ?
ಖಂಡಿತವಾಗ್ಲೂ. ಅದಕ್ಕೂ ಮುಂಚೆ ಇಲ್ಲಿ ನಾವು ಕೂತಿರುವಂತಹ ಜಾಗ ವಾರಾಹಿ ದೇವಿ. ವಾರಾಹಿ ಅಂತ ಹೇಳಿದ್ರೆ ಭೂಮಿ ದೇವತೆ ಅಂತಾನೆ ಅರ್ಥ. ವಾರಾಹಿ ದೇವಿ ಈ ಒಂದು ಆಷಾಢ ಮಾಸದ ಪ್ರತಿಪದ್ದಿಂದ, ಅದೇ ಆಷಾಢ ಮಾಸದ ಮೊದಲನೇ ದಿವಸದಿಂದ 9 ದಿನಗಳ ತನಕ ಭೂಮಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನ ಮಾಡ್ತಾರೆ. ಎಲ್ಲರೂ ಕೂಡ ಉತ್ತು ಹೂಳೋದು, ಬಿತ್ತನೆ ಮಾಡೋದೆಲ್ಲ ಮಾಡ್ತಿರ್ತಾರೆ. ಇಂಥ ಸಮಯವನ್ನ ವಾರಾಹಿ ನವರಾತ್ರಿ ಅಂತೇಳಿ ಆಚರಣೆ ಮಾಡೋದುಂಟು. ಇದು ಸುಮಾರು ವರ್ಷಗಳಿಂದ ಈ ಒಂದು ನವರಾತ್ರಿಗಳನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಸೊ ಇಲ್ಲಿ ಇವತ್ತಿನ ಈ ವರ್ಷದಲ್ಲಿ ಕೂಡ ನಮ್ಮ ದೇವಾಲಯದಲ್ಲಿ ಒಂದು ವಿಶೇಷವಾದಂತಹ ಅಭಿಷೇಕ, ಅಲಂಕಾರಾದಿಗಳು, ಪಂಚಮಿ ಮತ್ತೆ ಅಷ್ಟಮಿ ನವಮಿ ದಿವಸ ಹೋಮಾದಿಗಳನ್ನ ಇಟ್ಕೊಂಡಿದ್ದೀವಿ. ಸೊ ಇದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.
ಸರ್, ಈ ದೇವಸ್ಥಾನ, ಈ ದೇವಿ ಇರುವಂತ ಸ್ಥಳ ಯಾವುದು?
ಸೊ ಇದು ಕುಬೇರ ಮಹಾಲಕ್ಷ್ಮಿ ಸನ್ನಿಧಾನದಲ್ಲೇ ಈ ವಾರಾಹಿನೂ ಇದ್ದಾಳೆ. ಈ ಕುಬೇರ ಮಹಾಲಕ್ಷ್ಮಿ ಈಗಾಗಲೇ ಎಲ್ಲರಿಗೂ ಕೂಡ ಚಿರಪರಿಚಿತ ಆಗಿದೆ. ಇದು ಬೆಂಗಳೂರಿನ ಬನ್ನೇರುಘಟ್ಟದಿಂದ ಸುಮಾರು 13 ಕಿಲೋಮೀಟರ್ ಅಂತರದಲ್ಲಿ ಕರಿಯಪ್ಪನ ದೊಡ್ಡಿ ಅಂತ ಒಂದು ಸ್ಥಳ. ಈ ಸ್ಥಳದಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ. ಮಹಾಲಕ್ಷ್ಮಿಯ ಈಶಾನ್ಯ ಭಾಗದಲ್ಲಿ ಅಮ್ಮನವರು ಪಾತಾಳದಲ್ಲಿ ಪ್ರತಿಷ್ಠಾಪನೆಯಾಗಿದ್ದಾರೆ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈಕೆ ಪಶ್ಚಿಮಾಭಿಮುಖವನ್ನ ನೋಡ್ತಾ ಇದ್ದಾರೆ. ದೇವಿ ಪಶ್ಚಿಮಾಭಿಮುಖವಾಗಿ ನೋಡಿಕೊಂಡು ತನ್ನ ಭಕ್ತರನ್ನ, ಕೋರಿ ಬಂದ ಭಕ್ತರನ್ನ ಕೈ ಹಿಡಿದು ನಡೆಸ್ತಾ ಇದ್ದಾಳೆ. ಇಲ್ಲಿ ವಿಶೇಷವಾಗಿ ಏನು ಅಂತಂದ್ರೆ, ಎರಡು ವಾರಾಹಿಯನ್ನ ಇಟ್ಟಿದ್ದೀವಿ. ಒಂದು ಬೃಹತ್ ವಾರಾಹಿ, ಇನ್ನೊಂದು ಕಿರಾತ ವಾರಾಹಿ ಅಂತ ಎರಡಿದೆ. ಸೊ ಆ ವಾರಾಹಿಗಳಲ್ಲಿ ಸುಮಾರು 10 ವಿಧಗಳಿವೆ. ಭೂಮಿಗೆ ಸಂಬಂಧಪಟ್ಟ ದೇವತೆ ಆಗಿರೋದ್ರಿಂದ ಭೂಮಿಯನ್ನ ತಗೊಳ್ಬೇಕು, ಮಾರಬೇಕು, ಕೊಂಡ್ಕೋಬೇಕು ಅಂತೇಳಿ ಎಲ್ರಿಗೂ ಆಸೆ ಇರುತ್ತೆ. ಅಂದ್ರೆ ಒಂದು ಬೆಂಗಳೂರಿನಲ್ಲಿ ಒಂದು ಮನೆ ಕಟ್ಟಬೇಕು ಅಥವಾ ತಾವಿರುವಂತ ಸ್ಥಳದಲ್ಲಿ ಒಂದು ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಭೂಮಿ ಮೇಲೆ ಹುಟ್ಟಿದವನಿಗೆ ಆ ಸ್ವಂತ ಮನೆ ಯಾರಿಗೆ ಕಟ್ಟಬೇಕು ಅಂತ ಆಸೆ ಇರುತ್ತೋ, ಕನಸು ಇರುತ್ತೋ, ಅವರು ಈ ಆಗ್ತಾ ಇರಲ್ವೋ ಅಂಥವ್ರು ಈ ದೇವಿಯ ಒಂದು ಸಾನ್ನಿಧಾನಕ್ಕೆ ಬಂದು ಅಲ್ಲಿ ನಾವು ಹೇಳುವಂತಹ ವಿಧಾನದಲ್ಲಿ ಪೂಜೆ ಮಾಡ್ಕೊಂಡ್ರೆ ಆಯ್ತ್ರೆ ಅವ್ರು ಖಂಡಿತವಾಗ್ಲೂ ಮನೆಯನ್ನ ಕಟ್ತಾರೆ.
ಈಗ ಜಮೀನ್ ತಗೊಳ್ಳೋದಾಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಎಷ್ಟೇ ಹಣ ಇದ್ರೂ ಕೂಡ ಕಾಲ ಕೂಡ ಬರ್ತಾ ಇರೋದಿಲ್ಲ ಎಷ್ಟೋ ಜನಕ್ಕೆ. ಅಂಥವ್ರಿಗೆ ಇಲ್ಲಿ ಇದು ಉಪಯೋಗ ಆಗುತ್ತೆ ಅಂತೀರಾ?
100% ಆಗುತ್ತೆ. ನಾನು ಹೇಳಿದ್ನಲ್ಲ, ಈಗ ಭೂಮಿಗೆ ಸಂಬಂಧಪಟ್ಟ ದೇವತೆಯೇ ಆಗಿರೋದ್ರಿಂದ ಆ ಭೂಮಿಯನ್ನೇ ಮೊದಲು ಕೊಡ್ತಾಳೆ ಅಮ್ಮನವರು. ಯಾಕೆಂದ್ರೆ ತನ್ನ ಬಳಿ ಇರುವಂತದ್ದನ್ನ, ಇವಾಗ ನನ್ನ ಹತ್ರ ಇರೋದನ್ನ ನೀವು ಕೇಳಿದ ತಕ್ಷಣ ಎತ್ಕೊಡುವಂತ ಶಕ್ತಿ ನನಗಿರುತ್ತೆ. ಅದೇ ರೀತಿಯಲ್ಲಿ ಭಗವತಿಗೂ ಕೂಡ ತನ್ನಲ್ಲಿರುವಂತಹ ಭೂಮಿ, ತಂದೆ ಭೂಮಿ, ಅದನ್ನ ಕೇಳಿದ ತಕ್ಷಣ ಯಾರಿಗೆ ಅದರದ ಒಂದು ಅರ್ಹತೆ ಮತ್ತೆ ಯೋಗ್ಯತೆ ಇರುತ್ತೋ ಅವ್ರಿಗೆ ಖಂಡಿತವಾಗ್ಲೂ ದೇವಿ ಪ್ರಸನ್ನಾಗಿ ಕೊಟ್ಟೆ ಕೊಡ್ತಾಳೆ, ಕೊಟ್ಟಿದ್ದಾಳೆ. ಸುಮಾರು ಇಲ್ಲಿ ಬಂದಿರುವಂತ ಕ್ಷೇತ್ರವಾಸಿಗಳು, ಕ್ಷೇತ್ರದಲ್ಲಿ ಬಂದು ಹೋಗಿರುವಂತವ್ರು ಸುಮಾರು ಜನಕ್ಕೆ ಅನುಭವ ಆಗಿದೆ.
ಸರ್, ಈ ಆಷಾಢ ಮಾಸದಲ್ಲಿ ಯಾಕೆ ಇದನ್ನ ಪೂಜೆ ಮಾಡಿಸ್ಬೇಕು?
ಇದು ಇರೋದೇ ಹಂಗೆ, ಆಷಾಢ ಮಾಸದಲ್ಲಿ ನವರಾತ್ರಿ ಬರೋದೇ ಆಷಾಢ ಮಾಸದಲ್ಲಿ. ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ ಭೂಮಿ ಭೂಮಿ ಅಂತೇಳಿ. ಈ ಭೂಮಿ ಬಿತ್ತನೆ ಕಾಲ ಯಾವಾಗ ಬರೋದು?
ಇದೇ ಟೈಮಲ್ಲಿ,
ಮಳೆಗಾಲದಲ್ಲೇ ಬರೋದು. ಮಳೆ ಬಂದು ನಿಂತ ಮೇಲೆ, ಒಂದ್ಸತಿ ಮಾನ್ಸೂನ್ ಬಂದು ನಿಂತ ಮೇಲೆ ಅದನ್ನ ಬಿತ್ತನೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ಆಷಾಢ ಮಾಸ ಎಲ್ಲ ಕೂಡ ಬಿತ್ತನೆಗೆ ಸರಿಯ ಸಮ ಇದನ್ನ ಉಪಯೋಗಿಸ್ಕೋತೀವಿ. ನೀವು ನೋಡಿರ್ಬೋದು, ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ.
ಹೌದು.
ಅಲ್ವಾ? ಏನಕ್ಕೆ ಮಾಡಲ್ಲ? ಅದಕ್ಕೆ ಸೈಂಟಿಫಿಕ್ ಕಾರಣನೂ ಇದೆ, ಮತ್ತೆ ನಮ್ಮ ಒಂದು ಆಧ್ಯಾತ್ಮಿಕ ಕಾರಣಗಳು ಇರ್ತವೆ.
ಎರಡು.
ಸೈಂಟಿಫಿಕ್ ಆಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ತುಂಬಾ ಮಳೆಗಾಲ, ಮಳೆಗಳು ಬರ್ತಾ ಇರುತ್ತೆ. ನಾವು ಫಂಕ್ಷನ್ ಮಾಡ್ತೀವಿ ಅನ್ಕೊಳ್ಳಿ, ಮದುವೆ ಮಾಡ್ಬೇಕು, ಆ ಮಳೆನಲ್ಲಿ ಮದುವೆ ಮಾಡೋದಕ್ಕೆ ಆಗಲ್ಲ, ಅಡಚಣೆ ಆಗುತ್ತೆ.
ಅಡಚಣೆ ಆಗುತ್ತೆ.
ಹಾಗಾಗಿ ಅದನ್ನು ಮಾಡೋದಿಲ್ಲ. ಇನ್ನೊಂದು, ಭೂಮಿ ಕೆಲಸವನ್ನ ಮಾಡುವಂತಹ ಸಮಯ ಇದು. ಎಲ್ಲರೂ ಏನಾಗ್ತಿದೆ, ರೈತಾಪಿ ಜನಗಳು ಏನ್ ಮಾಡ್ತಿದ್ರು, ಈಗ ಇದಿಷ್ಟು ದಿನ ಉತ್ತರಾಯಣ ಎಲ್ಲ ಕಡೆನೂ ಕೂಡ ಜಾತ್ರೆಗಳು ಮತ್ತೆ ಮಹೋತ್ಸವಗಳೆಲ್ಲ ನಡೀತಾ ಇತ್ತು. ಇವಾಗ ಮಳೆ ಬಂದಿದೆ, ಮಳೆ ಬಂದ ಮೇಲೆ ಬಿತ್ತನೆ ಮಾಡ್ಬೇಕು. ಆ ಬಿತ್ತನೆಗೆ ಜನ ಸಿಕ್ಕಲ್ಲ. ಎಲ್ಲರೂ ಜಾತ್ರೆಗಳಿಗೆ ಇದಕ್ಕೆ ಹೊಟ್ಟೋದಾಗ ಜನಗಳು ಸಿಕ್ಕೋದಿಲ್ಲ. ಆ ಉದ್ದೇಶಕ್ಕೆ ಏನ್ ಮಾಡಿದ್ರು ಹಿಂದಿನ ಋಷಿಗಳು, ಹಿಂದಿನವರು ಬುದ್ಧಿವಂತನ ಮಾಡಿ ಇದನ್ನ ಆಷಾಢ ಶುಭ ಕಾರ್ಯಗಳಿಗೆ ವರ್ಜ್ಯ ಮಾಡಬಾರ್ದು ಅಂತಂದ್ರು. ನೋಡಿ, ಈಗ ಇದು ಮೇಷರಾಶಿಯಲ್ಲಿ ರವಿ ಕೂತಿರ್ತಾನೆ. ಸೊ ಮೇಷರಾಶಿಯಲ್ಲಿ ಇರುವಂತಹ ರವಿ ಅವನೀಗ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಮಿಥುನ ರಾಶಿಯಲ್ಲಿ ಬಂದು ಕೂತ್ಕೋತಾನೆ. ಮಿಥುನ ರಾಶಿ ಎಂದಾಗ ಅಲ್ಲೂ ಕೂಡ ಭೂಮಿಗೆ ಸಂಬಂಧಪಟ್ಟಂತಹ ಒಂದು ಕೆಲಸವನ್ನು ಮಾಡುವಂಥದ್ದು. ಸೈಂಟಿಫಿಕ್ ಆಗಿ ನೋಡಕ್ ಹೋದ್ರೆ ಗಾಳಿ ಜಾಸ್ತಿ ಇರುತ್ತೆ. ಆ ಗಾಳಿಯಲ್ಲಿರುವಂತಹ ಒಂದು ರವಿ ಕೂತ್ಕೊಂಡಾಗ ಜ್ಯೋತಿಷದ ಪ್ರಕಾರ ಕೂಡ ಈ ಒಂದು ಮಾಸವನ್ನ ಈ ಬಿತ್ತನೆಗೆ ಅಂತಾನೆ ಉಪಯೋಗಿಸ್ತೀವಿ. ಅದಕ್ಕೋಸ್ಕರನೇ ಈ ಒಂದು ವಿಶೇಷವಾಗಿ ನವರಾತ್ರಿ ಅಂತ ಬರೋದು ಈ ಆಷಾಢ ಮಾಸದ ಪ್ರತಿಪದ್ದಿಂದ 9 ದಿನಗಳು ನವರಾತ್ರಿ ಆಚರಣೆ ಮಾಡ್ತೀವಿ.
ಈ ಪೂಜೆ ಯಾವ ತರ ವಿಶೇಷತೆ ಇರುತ್ತೆ, ಏನೇನ್ ಮಾಡ್ಬೇಕು, ಏನೇನ್ ಮಾಡ್ಬೇಕಾಗುತ್ತೆ ಸರ್ ಇಲ್ಲಿ ಬಂದ್ರೆ?
ನೋಡಿ, ಇಲ್ಲಿ ಬಂದ್ರೆ ಅಂತನಲ್ಲ, ಇಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಇದನ್ನ ನವರಾತ್ರಿಗಳು ಅಂತ ಕರಿತೀವಿ. ಆದರೆ ನಮ್ಮ ಒಂದು ದೇವಸ್ಥಾನದಲ್ಲಿ ನಮಗೆ ಬರೋದಕ್ಕೆ ಹೋಗೋದಕ್ಕೆ, ಅಂದ್ರೆ ಭಕ್ತಾದಿಗಳಿಗೆ ಬರೋದಕ್ಕೆ ಹೋಗೋದಕ್ಕೆ ರಾತ್ರಿ ಸಮಯದಲ್ಲಿ ಅನಾನುಕೂಲ ಇರೋದ್ರಿಂದ ನಾವು ಬೆಳಿಗ್ಗೆ ಸಮಯದಲ್ಲೇ ಇದಕ್ಕೆ ದೇವಿಗೆ ಪ್ರತಿದಿನ ಅಭಿಷೇಕ, ಪಂಚಾಮೃತ ಅಭಿಷೇಕ ಮತ್ತೆ ಅರ್ಶನದಲ್ಲಿ ವಿಶೇಷ. ಯಾಕೆಂದ್ರೆ ಅಮ್ಮನವ್ರಿಗೆ ಅರ್ಶನ ಅಂದ್ರೆ ತುಂಬಾ ಇಷ್ಟ. ಭೂಮಿಯಲ್ಲಿ ಬೆಳೆಯುವಂತ ಪದಾರ್ಥಗಳನ್ನ ತುಂಬಾ ಇಷ್ಟಪಡ್ತಾಳೆ ದೇವಿ.
ತಾಯಿ.
ಹಾಗಾಗಿ ಅರ್ಶನದಿಂದ ಅಭಿಷೇಕವನ್ನ ಮಾಡ್ತೀವಿ ಪ್ರತಿದಿನ.
ಹ್ಮ್
ಅಥವಾ ನಾವು ಬಂದ ದಿವಸ ಶುಕ್ರವಾರ, ಮಂಗಳವಾರ, ಭಾನುವಾರ ಅಂತೂ ನಾವು ಕಂಪಲ್ಸರಿ ತೆಗೆದೇ ತೆಗಿತೀವಿ.
ಹ್ಮ್
ಈ ಸತಿ ನವರಾತ್ರಿ 9 ದಿವಸದಲ್ಲಿ ಪಂಚಮಿ ಬಂದು ಸೋಮವಾರ ಬಂದಿದೆ. ಆ ಸೋಮವಾರ ದಿವಸ ಕೂಡ ನಾವು ಇಲ್ಲಿ ಓಪನ್ ಮಾಡ್ತೀವಿ. ಮಂಗಳವಾರ ಷಷ್ಠಿ, ಬುಧವಾರ ಸಪ್ತಮಿ, ಗುರುವಾರ ಮತ್ತೆ ಶುಕ್ರವಾರಗಳು ಕೂಡ ಇಲ್ಲಿ ದೇವಸ್ಥಾನಗಳು ಓಪನ್ ಇರುತ್ತೆ. ಅಷ್ಟಮಿ ನವಮಿ ಇರುತ್ತೆ ಅವತ್ತು. ಸೊ ಅವತ್ತು ಕೂಡ ಓಪನ್ ಇರುತ್ತೆ. ಪ್ರತಿದಿನ ಒಂದು ಅರ್ಚನೆ, ಅಭಿಷೇಕ ಆ ವಿಧಿಗಳನ್ನ ಮಾಡ್ತಾ ಇದೀವಿ. ವಿಶೇಷ ದಿನಗಳಲ್ಲಿ ಹೋಮಗಳನ್ನ ಇಟ್ಕೊಂಡಿರ್ತೀವಿ. ಬೃಹದ್ವಾರಾಹಿ ಹೋಮ ಅಂತೇಳಿ ಮಾಡ್ತೀವಿ. ಸೊ ಆ ಹೋಮ ಮಾಡೋದ್ರಿಂದ ಈ ಮೇಯ್ನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಈ ನವರಾತ್ರಿಗಳಲ್ಲಿ ನವರಾತ್ರಿ ಪೂಜೆ ಮಾಡೋದ್ರಿಂದ ಶತ್ರುಗಳ ಬಾಧೆ ನಿವಾರಣೆ ಆಗುತ್ತೆ.
ಶತ್ರು ಬಾಧೆ ನಿವಾರಣೆ.
ಖಂಡಿತ.
ಭೂಮಿದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಈ ಒಂದು ತಿಂಗಳಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ಅವ್ರಿಗೆ ಸಮಸ್ಯೆ ಬಗೆಹರಿಯುತ್ತೆ.
ಈ ತಿಂಗಳು ವಿಶೇಷವಾದ ಶಕ್ತಿ ಇರುತ್ತೆ.
ಓಕೆ.
ಈ ತಿಂಗಳಲ್ಲಿ ಒಂದೇ ತಿಂಗಳು ಅಂತಲ್ಲ, ಈ 9 ದಿನಗಳು ವಿಶೇಷವಾಗಿ ಅಮ್ಮನವ್ರಿಗೆ ಹೆಚ್ಚಿನ ಒಂದು ಶಕ್ತಿ ಹೆಚ್ಚಾಗಿರುತ್ತೆ.
ಹ್ಮ್ ಶಕ್ತಿ ಇರುತ್ತೆ.
ಯಾಕೆಂದ್ರೆ ಆಕಾಶ ಮಾರ್ಗದಲ್ಲಿ, ಆಕಾಶ ಕಾಯಗಳಲ್ಲಿ ಆ ಒಂದು ನವರಾತ್ರಿ 9 ರಾತ್ರಿಗಳು ಕೂಡ ವಿಶೇಷವಾದಂತಹ ತರಂಗಗಳನ್ನು ಉತ್ಪತ್ತಿಯಾಗುತ್ತೆ.
ಹ್ಮ್
ಆ ದಿನಗಳಲ್ಲಿ ದೇವಿಯನ್ನ ಪ್ರಾರ್ಥನೆ ಮಾಡೋದ್ರಿಂದ, ದೇವಿ ಪ್ರಾರ್ಥನೆ ಅಂದ್ರೆ ಅರ್ಥ ಏನು ಅಂದ್ರೆ ಸ್ತೋತ್ರಗಳನ್ನ ಹೇಳ್ಕೋಬೇಕು.
ಹ್ಮ್
ಯಾವುದೇ ದೇವತೆಗಳಾಗ್ಲಿ ಸ್ತೋತ್ರ ಪ್ರಿಯರು, ಸ್ತೋತ್ರ ಪ್ರಿಯ ಸ್ತುತಿಮತಿ ಶ್ರುತಿ ಸಂಸ್ತುತ ವೈಭವ ಅಂತ ಆ ಸ್ತೋತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಆ ಒಂದು ವಿಶೇಷವಾದಂತಹ ಶಕ್ತಿ ನಮಗೂ ಕೂಡ ಪ್ರಾಪ್ತಿಯಾಗತ್ತೆ. ಆ ಶಕ್ತಿ ಪ್ರಾಪ್ತಿಯಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ 1 ವರ್ಷಗಳ ಕಾಲ ಡಾಕ್ಟರ್ ಇಂದ ನಮ್ಮನ್ನ ದೂರ ಇಡ್ತಾಳೆ.
ಹಾ ಹಾ
ಯಾವುದೇ ರೀತಿಯಾದಂತಹ ಸಮಸ್ಯೆ ಬಂದು ಕೂಡ ಅದನ್ನ ಪರಿಹಾರ ಮಾಡ್ತಾಳೆ. ಈ ಶತ್ರು ಬಾಧೆಗಳು, ಅಂತಃಶತ್ರು ಬಹಿರ್ಶತ್ರು ಅಂತ 2 ಶತ್ರುಗಳು ಇರ್ತಾರೆ. ಒಳಗಡೆನೂ ಶತ್ರುಗಳಿರ್ತಾರೆ, ಹೊರಗಡೆನೂ ಶತ್ರುಗಳಿರ್ತಾರೆ. ಹೊರಗಡೆ ಕೂಡ ಕೆಲವು ಹಿತಶತ್ರುಗಳು ಇರ್ತಾರೆ. ನಮ್ಮ ಮುಂದೆ ಚೆನ್ನಾಗಿ ಮಾತಾಡ್ತಿರ್ತಾರೆ, ಎಲ್ಲ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತ ಇರ್ತಾರೆ. ಆದ್ರೆ ಹಿಂದೆಗಡೆಯಿಂದ ಶತ್ರುತ್ವ ಭಾವನೆಯಿಂದ ಇರ್ತಾರೆ. ಅಂತ ಅವರನ್ನ ಶತ್ರು ಭಾವದಿಂದ ಛೇದಿಸಿ, ಅಂದ್ರೆ ಕಟ್ ಮಾಡಿ ಅವರಿಗೆ ಒಳ್ಳೆ ಬುದ್ಧಿಯನ್ನ ಕೊಟ್ಟು ಸನ್ಮಾರ್ಗದಲ್ಲಿ ನಡೆಸುವಂತಹ ಒಂದು ದಾರಿಯನ್ನ ದೇವಿ ತೋರಿಸ್ತಾಳೆ.
ಈ ನವರಾತ್ರಿ ಅಂತಂದ್ರೆ ಈಗ ಆಷಾಢ ಮಾಸ ಈಗ ಶುರುವಾಯ್ತು, 25ನೇ ತಾರೀಕು, 26ರಿಂದ ನವರಾತ್ರಿ ಪ್ರಾರಂಭ ಆಗುತ್ತೆ ಅಂದ್ರಿ.
ಹೌದು.
ಇಲ್ಲಿಂದ 9 ದಿನ ವಿಶೇಷ ದಿನ. ಈ ದಿನ ಪೂಜೆ ಮಾಡಿಸಿದ್ರೆ ಬಹಳ ಶಕ್ತಿಯುತವಾಗುತ್ತೆ ಅಂತ ಹೇಳಿ 9 ದಿನ ದೇವಸ್ಥಾನ ತೆರೆದಿರುತ್ತಾ?
ಇಲ್ಲ ಇಲ್ಲ ಸರ್, ಖಂಡಿತ ಆಗೋದಿಲ್ಲ. ಅದೇ ನಾನು ಹೇಳಿದ್ನಲ್ಲ ನಿಮ್ಗೆ, ಇಲ್ಲಿ ಬರೋದಿಕ್ಕೆ ಹೋಗೋದಿಕ್ಕೆ ಸ್ವಲ್ಪ ಅನಾನುಕೂಲ ಸ್ಥಿತಿ ಇರೋದ್ರಿಂದ ನಾವು 9 ದಿನಗಳು ತೆಗೆಯೋದಿಕ್ಕೆ ಸ್ವಲ್ಪ ಸಾಧ್ಯ ಇಲ್ಲ, ಅನಾನುಕೂಲ ಆಗಿದೆ.
ಯಾವ್ಯಾವ ತೆರೆದಿರುತ್ತೆ ಅಂತ ತಿಳಿಸ್ಬಿಡಿ ಸರ್.
ಮಾಮೂಲಿಯಾಗಿ ಶುಕ್ರವಾರ, ಮಂಗಳವಾರ, ಭಾನುವಾರಗಳು ಓಪನ್ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಸೋಮವಾರ ಮತ್ತೆ ಮುಂದಿನ ಗುರುವಾರ, ಅವತ್ತಿನ ದಿವಸ ಅಷ್ಟಮಿ ಮತ್ತೆ ಪಂಚಮಿ ಇದೆ. ಈ ಪಂಚಮಿ ದೇವತೆ ಅಂತ ಅಮ್ಮನವ್ರಿಗೆ ಹೆಸರಿದೆ.
ಹ್ಮ್ ಹ್ಮ್
ಹಾಗಾಗಿ ಆ ದಿನಗಳಲ್ಲಿ ಒಂದ್ ದಿವಸ ಬಂದು ನಾವು ಓಪನ್ ಮಾಡ್ತೀವಿ. ಅವತ್ತಿನ ದಿವಸ ಬಂದು ದೇವಿ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು.
ಈ ಭೂಮಿ ಸಮಸ್ಯೆ, ಯಾವುದೇ ಜಾಗದ ಸಮಸ್ಯೆ ಇರುವಂತವ್ರು ಈ ಬರಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ಕೊಂಡು ಬರ್ಬೋದು.
ಖಂಡಿತ ಬರ್ಬೋದು.
ಯಾಕೆಂದ್ರೆ 9 ದಿನದಲ್ಲಿ ಯಾವತ್ತು ಬರ್ತೀರಿ ಅನ್ನೋದು ಸ್ವಲ್ಪ ಕ್ಲಾರಿಫೈ ಆಗೋದಕ್ಕೋಸ್ಕರ ಫೋನ್ ಮಾಡಿ.
ಹೌದು ಹೌದು ಹೌದು, ಫೋನ್ ಮಾಡಿ ಬಂದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಇಲ್ಲಿ ಯಾರು ಇರೋದಿಲ್ಲ. ಬೇರೆ ದಿನಗಳಲ್ಲಿ ಬಂದ್ರೆ ನಾವ್ ಯಾರು ಇಲ್ಲಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ದಿದ್ದಾಗ ಬಂದಾಗ ಇಲ್ಲಿ ಒಂದು ಲೋಟ ನೀರು ಕೂಡ ಅವ್ರಿಗೆ ಸಿಕ್ಕೋದಿಲ್ಲ.
ಹ್ಮ್
ಅನಾನುಕೂಲ ಸ್ಥಿತಿ ಇರೋದ್ರಿಂದ ಫೋನ್ ಮಾಡಿ, ದಯವಿಟ್ಟು ಮನೆ ಬಿಡೋಕ್ಕೂ ಮುಂಚೆ ಫೋನ್ ಮಾಡಿ ಬಂದ್ರೆ ಉತ್ತಮ.
ಓಕೆ ಸರ್, ನಿಮ್ಮ ನಂಬರ್ ಹಾಕಿರ್ತೀವಿ. ಅಂದ್ರೆ ಈ ಬೆಟ್ಟದ ಮೇಲಿರುವಂತ ಈ ಒಂದು ದೇವಸ್ಥಾನ, ಹಂಗಾಗಿ ಇಲ್ಲಿ ಯಾವುದೇ ವ್ಯವಸ್ಥೆಗಳು ಇಲ್ಲದೆ ಇರೋದ್ರಿಂದ ಫೋನ್ ಮಾಡ್ಕೊಂಡು ಬರ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು, ತುಂಬಾ ಒಳ್ಳೇದು. ಫೋನ್ ಮಾಡಿ ಬಂದ್ರೇನೆ ತುಂಬಾ ಅನುಕೂಲ ಅಂತ ಹೇಳ್ತೀವಿ. ಯಾಕೆಂದ್ರೆ ಒಂದೊಂದ್ ಸತಿ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲೆಲ್ಲಿಂದನೂ ದೂರದಿಂದ ಬಂದ್ಬಿಡ್ತಾರೆ. ಬಂದಾದ್ಮೇಲೆ ಇಲ್ಲಿ ಬಂದು ಫೋನ್ ಮಾಡ್ತಾರೆ, ನೀವು ಬನ್ನಿ ಬನ್ನಿ ಅಂತ. ನಾವು ಈ ಪ್ರದೇಶದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಾವು ಏಕ್ದಮ್ ಹೆಂಗಂದ್ರೆ ಓಡ್ ಬರೋದಕ್ಕೂ ಆಗೋದಿಲ್ಲ. ನಮ್ಮದೇ ಆದಂತಹ ವೈಯಕ್ತಿಕ ಕೆಲಸಗಳು ತುಂಬಾ ಇರ್ತವೆ. ಮತ್ತೆ ನಾಳೆ ದಿವಸ ನಾವು ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಸಾಮಾನು ಸಾಮಗ್ರಿಗಳನ್ನ ರೆಡಿ ಮಾಡ್ಕೋಬೇಕಿರುತ್ತೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಬರಬೇಡಿ, ಬೇರೆ ದಿನಗಳಲ್ಲಿ ಬರಬೇಡಿ. ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ ದಿವಸ ಖಂಡಿತವಾಗ್ಲೂ ನೀವು ಬಂದ್ಲಿ ಬರ್ದೆ ಹೋಗ್ಲಿ, ನಾವಂತೂ ಬಂದಿರ್ತೀವಿ, ಇಲ್ಲಿ ಪೂಜೆ ಮಾಡ್ತೀವಿ. ಬೇರೆ ದಿನಗಳಲ್ಲಿ ಖಂಡಿತ ಫೋನ್ ಮಾಡಿ ಬನ್ನಿ ಅಂತ ಹೇಳ್ತೀವಿ.
ಅದಕ್ಕೆ ಬೇಕಾದಂತ ಪೂಜೆ ಸಾಮಾನುಗಳೆಲ್ಲವೂ ಹೊರಗಡೆಯಿಂದ ತರ್ಬೇಕಾ ಅಥವಾ ಇಲ್ಲೇ ಸಿಗುತ್ತಾ?
ಕೆಲವೊಂದು ತಮ್ಮಿಷ್ಟ ಅದು, ಇಲ್ಲೂ ಸಿಕ್ಕತ್ತೆ. ನಾವು ಇಲ್ಲೂ ತೆಂಗಿನಕಾಯಿ, ಕಡ್ಡಿ, ಕರ್ಪೂರ ಕೊಡ್ತೀವಿ. ಬೇರೆಯವ್ರ ಮನೆಯಿಂದನೂ ತಗೊಂಡ್ಬರ್ಬೋದು. ತಗೊಂಬಂದ್ರೆ ನಾವು ಬೇಡ ಅಂತ ಹೇಳೋದಿಲ್ಲ, ಪೂಜೆ ಮಾಡ್ಕೊಡ್ತೀವಿ.
ಸರ್, ಇಷ್ಟೊಂದು ವಿದ್ವತ್ತನ್ನು ಪಡ್ಕೊಂಡಿದ್ದೀರಲ್ಲ, ಆದ್ರೆ ನಿಮ್ಮ ಬಗ್ಗೆ, ನಿಮ್ಮ ಪರಿಚಯದ ಬಗ್ಗೆ ಹೇಳ್ತೀರಾ?
ಸೊ ನಾನು ಡಾಕ್ಟ್ರೇಟ್ ಮಾಡಿದ್ದೀನಿ, ಜ್ಯೋತಿಷ್ಯದಲ್ಲಿ ಡಾಕ್ಟ್ರೇಟ್ ಮಾಡಿದ್ದೀನಿ, ಗೋಲ್ಡ್ ಮೆಡಲಿಸ್ಟು.
ಎಲ್ಲಿ ಸರ್?
ಕಲ್ಕಟ್ಟ ಯೂನಿವರ್ಸಿಟಿಯಿಂದ, ಹೆರಿಟೇಜ್ ಯೂನಿವರ್ಸಿಟಿ ಅಂತ ಅದಕ್ಕೆ ಹೆಸರು. ನನ್ನ ಸರ್ಟಿಫಿಕೇಟ್ಸ್ ಎಲ್ಲ ಇದೆ. ಸೊ ನಾನು ನಿಮಗೆ ಸಾಧ್ಯವಾದ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ನೀವು ಡಾಕ್ಟ್ರೇಟ್ ಇದರಲ್ಲೇ ಡಾಕ್ಟ್ರೇಟ್ ಮಾಡಿದ್ದೀರಾ?
ಹೌದು ಸರ್.
ಓಕೆ ಓಕೆ ಸರ್, ಈಗ ಬಂದಿರುವಂತ ಭಕ್ತಾದಿಗಳಿಗೆ ಯಾರಿಗಾದ್ರು ಒಳ್ಳೇದಾಗಿರುವಂತ ನಿದರ್ಶನಗಳಿದೆಯಾ?
ಸೊ ಸುಮಾರು ಇದಾವೆ, ಸುಮಾರು ಒಂದು ಎರಡು ಅಂತ ಹೇಳಕ್ಕಾಗಲ್ಲ. ಸುಮಾರು ಜನ ಬಂದು ಹೇಳ್ತಾ ಇದಾರೆ, ಒಳ್ಳೇದಾಗ್ತಿದೆ. ಇಲ್ಲಿ ಏನು ವಿಶೇಷತೆ ಏನು ಅಂತಂದ್ರೆ, ವಾರಾಹಿ ಅಂತ ಅವಾಗ್ಲಿಂದ ಹೇಳ್ತಾ ಇದೀವಿ. ವಾರಾಹಿ ಅಂದ್ರೆ ಏನು ಅಂದ್ರೆ ಅರ್ಥ, ಈ ಶತ್ರುಗಳನ್ನ ಜಯ ಮಾಡುವಂತಹ ಒಂದು ವಿಶೇಷವಾದಂತಹ ಶಕ್ತಿ ಈ ವಾರಾಹಿಗಿದೆ. ಅಂದ್ರೆ ಈಗ ಕೋರ್ಟ್ ಕೇಸ್ ಇರ್ತವೆ, ಸುಮಾರು ಭೂಮಿಗೆ ಸಂಬಂಧಪಟ್ಟಂತಹ ಕೇಸ್ಗಳಿರ್ತವೆ, ಈ ವಿಚ್ಛೇದನಕ್ಕೆ ಸಂಬಂಧಪಟ್ಟ ಕೇಸುಗಳಿರ್ತವೆ, ಅಥವಾ ಈಗ ಸಾಲಗಳು ಕೊಟ್ಬಿಟ್ಟಿರ್ತಾರೆ, ವಾಪಸ್ ಇಸ್ಕೊಳಕ್ ಆಗ್ತಿರಲ್ಲ, ಅವರು ಏನ್ ಮಾಡ್ತಾರೆ, ಕೋರ್ಟಲ್ಲಿ ಕೇಸ್ ಹಾಕಿರ್ತಾರೆ. ಈ ಚೆಕ್ ಬೌನ್ಸ್ ಆಗಿರುವಂತ ಕೇಸ್ಗಳು, ಈ ತರದೆಲ್ಲ ಸುಮಾರು ಕೇಸುಗಳು ಇಲ್ಲಿ ಬಗೆಹರಿದಿದೆ. ಕಾರಣ ಏನಕ್ಕೆ ಅಂತಂದ್ರೆ, ಅಲ್ಲಿ ಅಮ್ಮನವರ ಒಂದು ದಿವ್ಯವಾದಂತಹ ಶಕ್ತಿ ಏನಿರುತ್ತೆ ಅಂತಂದ್ರೆ, ಎಂಟು ಕೈಯಲ್ಲೂ ಕೂಡ ಅಷ್ಟಭುಜ ಅಂತ ಅಮ್ಮನವ್ರಿಗೆ ಹೆಸರು. ಅಷ್ಟಭುಜ ಚತುರ್ಹಸ್ತ ಅಂತ, ಎಂಟು ಭುಜಗಳಿದೆ, ನಾಲ್ಕು ಕೈಗಳನ್ನ ಹೊಂದಿದ್ದಾಳೆ ಅಮ್ಮನವರು ಅಂತಲೇ. ಅಂದ್ರೆ ನಾಲ್ಕು ಅಭಯಹಸ್ತಗಳನ್ನ ಹೊಂದಿದ್ದಾಳೆ ಅಂತ. ಯಾರು ಈ ದೇವಿಯನ್ನ ಒಂದು ಪ್ರಾರ್ಥನೆ ಮಾಡೋ, ತೆಂಗಿನಕಾಯಿನಲ್ಲಿ ದೀಪ ಹಚ್ಚಬೇಕು. ಏನಕ್ಕೆ ಅಂದ್ರೆ ನೋಡಿ, ಯಾವತ್ತೂ ಕೂಡ ನಮ್ದು ಏನಾದ್ರೂ ಒಂದು ಪಡ್ಕೋಬೇಕಾದ್ರೆ ಒಂದು ಕಳ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಮಂದ ಒಂದು ನಾಲ್ನುಡಿ ಅದು. ಸೊ ಅಂದ್ರೆ ಕಳ್ಕೊಳ್ಳಿ ಅಂತ ಹೇಳಿದ್ರೆ ಏನೋ ಕಳ್ಕೊಳ್ಳೋದಲ್ಲ. ಅಲ್ಲಿ ಭಗವಂತ ಏನ್ ಕೇಳ್ತಾನೆ ಅಂತ ಹೇಳಿದ್ರೆ, ಭಕ್ತಿ ಮತ್ಕಲ್ಪಲತಿಕಾ, ಭಕ್ತಿಯಿಂದ ನೀನ್ ಏನೇ ಮಾಡಿದ್ರು ಕೂಡ ಫಲಂ ಪುಷ್ಪಂ ಪತ್ರಂ ತೋಯಂ, ಒಂದು ತುಳಸಿ ದಳವನ್ನ ನನ್ನ ಕೈಲಿ ಕೊಡಿ, ತುಳಸಿ ದಳ ಸಿಕ್ಲಿಲ್ವಾ ಒಂದು ಲೋಟ ನೀರು, ಒಂದೇ ಒಂದು ಸ್ಪೂನ್ ನೀರನ್ನ ಅಂತ ಕಾಲ ಮೇಲೆ ಹಾಕು ಸಾಕು. ಏನಕ್ಕೆ ಅದೆಲ್ಲ ಮಾಡ್ಬೇಕು, ಹಂಗೆ ದೇವ್ರ ಶಕ್ತಿ ಕೊಡೋದಿಲ್ವಾ ಅಂತಂದ್ರೆ, ನಮ್ಮಲ್ಲಿ ಕೆಲವು ದೇವತೆಗಳು ವಾಸ ಮಾಡ್ತಾ ಇರ್ತಾರೆ ದೇಹದಲ್ಲಿ. ಈ ದೇಹದಲ್ಲಿ ಕೆಲವು ದೇವತೆಗಳು ವಾಸ ಇದ್ದಾಗ ಆ ದೇವತೆಗಳ ಒಂದು ಸಪೋರ್ಟ್ ನಮಗ್ ಬೇಕಾಗುತ್ತೆ. ಅಂದ್ರೆ ಇವಾಗ ಬುದ್ಧಿ ಓಡ್ಬೇಕು ಅಂತ ಹೇಳಿದ್ರೆ ಅಲ್ಲೊಂದು ದೇವತೆ ವಾಸ ಇರ್ತಾಳೆ. ಹೃದಯ ಓಡಾಡ್ಬೇಕು ಅಂತ ಹೇಳಿದ್ರೆ ಹೃದಯ ಚೆನ್ನಾಗಿರ್ಬೇಕು ಅಂದ್ರೆ ಅಲ್ಲೊಂದು ದೇವಿ ಇರ್ತಾಳೆ. ಹೃದಯ ದೇವಿ, ಶಿರೋ ದೇವಿ, ಶಿಖಾ ದೇವಿ, ಕವಚ ದೇವಿ, ಅಸ್ತ್ರ ದೇವಿ ಅಂತೇಳಿ ದೇವತೆಗಳಿರ್ತವೆ. ಆ ದೇವತೆಗಳಿಗೆ ಪುಷ್ಟಿ ಕೊಡ್ಬೇಕು. ಪುಷ್ಟಿ ಅಂತ ಏನು, ಅದಕ್ಕೆ ಸರಿಯಾಗಿರುವಂತಹ ಆಹಾರ, ಅದಕ್ಕೆ ಸರಿಯಾಗಿರುವಂತಹ ಆಲೋಚನೆಗಳನ್ನ ನಾವು ಕೊಡ್ಬೇಕಾಗತ್ತೆ. ಇಂಥ ಆಲೋಚನೆಗಳು ಬರಬೇಕಾದ್ರೆ ಅದಕ್ಕಿಂತ ಉನ್ನತವಾಗಿರುವಂತಹ ದೇವತೆಗಳ ಸಹಾಯ ನಮಗ್ ಬೇಕು. ಸೊ ಹಾಗಾಗಿ ಅಂದ್ರೆ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಯಾವುದೋ ಒಂದು ಕೊರತೆ ಆಗಿದೆ, ದೇಹದಲ್ಲಿ ಒಂದು ಏನೋ ಒಂದು ವಿಟಮಿನ್ ಕೊರತೆ ಆಗಿದೆ, ಅದನ್ನ ಸಪ್ಲಿಮೆಂಟರಿ ರೂಪದಲ್ಲಿ ಮಾತ್ರೆಯಿಂದ ತಗೋತೀವಿ. ಅದೇ ತರನೇ ಭಗವಂತನ ಒಂದು ಪೂಜೆ ಕೂಡ ನಮ್ಮ ಹತ್ರ ಇಲ್ಲೇ ಇರೋದನ್ನ ದೇವತೆಗಳ ಹತ್ರ ಪಡೆದು ತಗೊಳ್ಳುವಂಥದ್ದನ್ನ ಮಾಡ್ಬೇಕು. ಇದಕ್ಕೆ ಕೆಲವು ನಮ್ಮಲ್ಲಿ ದೇಹದಂಡನೆ ಅಂತ ಹೇಳ್ತೀವಿ. ದೇಹದಿಂದ ಉರುಳು ಸೇವೆ ಮಾಡೋದು, ಹೆಜ್ಜೆ ನಮಸ್ಕಾರ ಮಾಡೋದು, ಈ ತರ ದೀರ್ಘದಂಡ ನಮಸ್ಕಾರಾದಿಗಳು ಇದನ್ನ ಮಾಡ್ಬೇಕು ಅಂತ ಹೇಳುತ್ತೆ. ಇಲ್ಲ ಕೆಲವು ಸ್ತೋತ್ರಗಳನ್ನ ಹೇಳಿ ಮಾಡ್ಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೂ ಬಗ್ಲಿಲ್ಲ ಅಂದಾಗ ಹೋಮಗಳನ್ನ ಮಾಡಿ ಅಂತ ಶಾಸ್ತ್ರ ಹೇಳುತ್ತೆ. ಈ ರೀತಿ ಯಾವುದೋ ಒಂದನ್ನ ಕಳ್ಕೊಂಡ್ರೆ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ತೆಂಗಿನಕಾಯಿ ದೀಪವನ್ನು ಹಚ್ಚಿ ದೇವಿನ ಪ್ರಾರ್ಥನೆ ಮಾಡಿದ್ರೆ ಕೋರ್ಟ್ ಕೇಸು, ವಿಶೇಷವಾಗಿ ಕೋರ್ಟ್ಗೆ ಸಂಬಂಧಪಟ್ಟಂತಹ ದೋಷಗಳು ಪರಿಹಾರ ಆಗುತ್ತೆ. ಮನೆ ತಗೋಬೇಕು, ಈಗ ಪ್ರತಿಯೊಬ್ಬರಿಗೂ ಮನೆ ಜಮೀನ್ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಮನೆ ತಗೋಬೇಕು ಅಂತ ಆಸೆ ಇರುತ್ತೆ, ದುಡ್ಡು ಇಟ್ಕೊಂಡಿರ್ತಾರೆ ಕೆಲವ್ರ ಹತ್ರ, ಆದ್ರೂ ತಗೊಳಕ್ ಆಗ್ತಾ ಇರಲ್ಲ. ಅಂಥವ್ರು ಕೂಡ ಇಲ್ಲಿ ಬಂದು ದೇವಿಗೆ ಹರಕೆ ಹೊತ್ಕೊಂಡು, ನಮ್ಮ ಇನ್ನೊಂದು ದೇವಿ ಹಿಂದಗಡೆ ವಾರಾಹಿ ವಿಗ್ರಹ ಸಪರೇಟ್ ಆಗಿ ಸ್ಥಾಪನೆ ಮಾಡಿದೀವಿ. ಅದು ಭಕ್ತಾದಿಗಳಿಗೂ ಅವರೇ ಬಂದು ಪೂಜೆ ಮಾಡ್ಕೊಳ್ಳೋಕೆ ಅಂತ ಉದ್ದೇಶಕ್ಕೆ ಮಾಡಿರೋದು. ಯಾಕೆಂದ್ರೆ ನಾವೆಲ್ಲೋ ದೂರದಲ್ಲಿದ್ದಾಗ ಅಕಸ್ಮಾತಾಗಿ ಯಾರಾದ್ರೂ ಬಂದ್ರೆ ಅವರು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ಅದು ಮಾಡಿದ್ದೀವಿ. ಅವರು ಇಲ್ಲಿ ಬಂದು ಆ ದೇವಿಯ ಒಂದು ಕಿವಿಯಲ್ಲಿ ಹೇಳಿ ನನಗೆ ಈ ಸಮಸ್ಯೆ ಇದೆ, ಈ ಕೋರ್ಟಲ್ಲಿ ಸಮಸ್ಯೆ ಆಗಿದೆ ನನಗೆ, ಇದನ್ನ ಬಗೆಹರಿಸು ತಾಯಿ ಅಂತೇಳಿ ಅಲ್ಲಿಂದ ಒಂದು ಹಿಡೀ ಮಣ್ಣನ್ನ ದೇವಿ ಹತ್ರ ಹೇಳ್ಬಿಟ್ಟು ತಗೊಂಡ್ ಹೋಗ್ಬೇಕು. ಸುಮ್ಮನೆ ತಗೊಂಡೋದ್ರೆ ಕೆಲಸ ಮಾಡಲ್ಲ.
ಕಿವಿಯಲ್ಲಿ ಮಾತಾಡಿ ಮಣ್ಣು ತಗೊಂಡು ಹೋಗ್ಬೇಕು ಇಲ್ಲಿ.
ಹೌದು ಹೌದು, ಕಿವಿನಲ್ಲಿ ಹೇಳ್ಬೇಕು ದೇವಿ ಹತ್ರ, ಅಮ್ಮ ನಾನು ನಿನ್ನ ಹತ್ರ ಮಣ್ಣು ತಗೊಂಡ್ ಹೋಗ್ತಾ ಇದೀನಿ, ಕಾರಣ ಏನು, ಈ ತರ ಪರ್ಪಸ್ ನಾನು ತಗೊಂಡ್ ಹೋಗ್ತಿದ್ದೀನಿ, ಈ ಕೆಲಸವನ್ನು ನೀನ್ ಮಾಡ್ಬೇಕು ಅಂತೇಳಿ ತಗೊಂಡು ಹೋದಾಗ ದೇವಿಯೇ ನಿಮ್ಮ ಮನೆಯಲ್ಲಿ ಬಂದು ಕೂತ್ಕೊಂಡಂಗೆ ಅದು. ಯಾಕೆ ಅಂದ್ರೆ ಒಂದು ದೇವತಾ ವಿಗ್ರಹ, ಅದಕ್ಕೆ ನಾವೇನ್ ಮಾಡಿರ್ತೀವಿ ಅಂತ ಹೇಳಿದ್ರೆ ಪ್ರಾಣ ಪ್ರತಿಷ್ಠಾಪನಾ ಪೂರ್ವಕವಾಗಿ ನಮ್ಮ ಮಾತನ್ನ ಅರ್ಥ ಮಾಡ್ಕೊಳ್ಳುವಂತಹ ಒಂದು ಶಕ್ತಿಯನ್ನ ಅದಕ್ಕೆ ತುಂಬಿರ್ತೀವಿ. ಅರ್ಚಕರಿಗೆ ತಪೋಬಲ ಇದ್ದಾಗ ಕಲ್ಲಿಗೆ ಶಕ್ತಿ ಬರುತ್ತೆ. ಅರ್ಚಕಸ್ಯ ತಪೋಬಲಂ ವಿಗ್ರಹಸ್ಯ ಶಂಕರಃ ಅಂತ. ಆ ಶಂಕರನಿಗೆ ವಿಗ್ರಹಕ್ಕೆ ಶಂಕರತ್ವ ಬರಬೇಕು ಅಂತಂದಾಗ ಅದಕ್ಕೆ ಅರ್ಚಕನಲ್ಲಿ ತಪಸ್ ಬಲ ಇರಬೇಕು. ಆ ತಪೋಬಲವನ್ನ ತಪಸ್ಸು ಮಾಡಿ ನಾವು ಯಂತ್ರಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಇಟ್ಟಿರೋದ್ರಿಂದ ಆ ಒಂದು ಮಣ್ಣನ್ನು ತಗೊಂಡೋಗಿ ಮನೆಯಲ್ಲಿಟ್ಟು 48 ದಿನಗಳ ಕಾಲ ದೇವ್ರ ಮನೆಯಲ್ಲಿ ಅರ್ಶಿನ ಕುಂಕುಮ ಕಡ್ಡಿ ಕರ್ಪೂರದಲ್ಲಿ ಪೂಜೆ ಮಾಡೋದ್ರಿಂದ ಅವರ ಒಂದು ಮನೋವಾಂಛೆಗಳೇನಿದೆ, ಅಂದ್ರೆ ಭೂಮಿಗೆ ಸಂಬಂಧಪಟ್ಟ ದೋಷಗಳು, ತಗೋಬೇಕು ಅನ್ನೋದು, ಮಾರಬೇಕು ಅನ್ನೋದು, ಅಥವಾ ಕೋರ್ಟಲ್ಲಿ ಕೇಸ್ ಇರೋದು, ಆ ಕೋರ್ಟ್ ಕೇಸು ಅಷ್ಟೇ ನ್ಯಾಯಬದ್ಧವಾಗಿದ್ರೆ, ಧರ್ಮಬದ್ಧವಾಗಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಜಯ ದಿಗ್ವಿಜಯ ಖಂಡಿತ ಆಗಿದೆ, ಆಗತ್ತೆ ಮುಂದಕ್ಕೂ.
ಹ್ಮ್ ಹೌದು, ತಾಯಿ ಒಳ್ಳೇದ್ ಮಾಡ್ತಾಳೆ.
100% ಮಾಡ್ತಾಳೆ.
ಇದು ನಿಮ್ಗೆಲ್ಲ ಹೇಗ್ ಗೊತ್ತಾಗುತ್ತೆ ಸರ್ ಇದು?
ಸೊ ನಮಗೆ ಏನು ಅಂತಂದ್ರೆ, ನಾನು ಶ್ರೀವಿದ್ಯಾ ಉಪಾಸನೆ ಅಂತ ಇಟ್ಕೊಂಡಿದ್ದೀವಿ. ಶ್ರೀವಿದ್ಯಾ ಅಂತಂದ್ರೆ ಶ್ರೀಚಕ್ರಕ್ಕೆ ಆರಾಧನೆ ಮಾಡೋದು ಅಂತ. ಆಗ್ಲೇ ನಿಮ್ಗೆ ಹೇಳಿದೆ, ಹೃದಯ ದೇವಿ, ಶಿರೋದೇವಿ, ಶಿಖಾದೇವಿ, ಕವಚದೇವಿ ಅಂತ ಇಂಥ ದೇವತೆಗಳನ್ನ ಪ್ರತಿದಿನ ನಾವು ಆರಾಧನೆ ಮಾಡ್ತೀವಿ. ಅದನ್ನ ನಿತ್ಯ ದೇವತೆಗಳು ಅಂತ ಕರಿತೀವಿ. ಈ ನಿತ್ಯ ದೇವತೆಗಳ ಒಂದು ಸಹಾಯದಿಂದ ಸ್ವಪ್ನವಾರಾಹಿ ಅಂತ ವಾರಾಹಿಯ ಒಂದು ವಿಶೇಷವಾದಂತಹ ನಾಮ ಇದೆ. ಆ ಸ್ವಪ್ನವಾರಾಹಿಯನ್ನ ಅನುಷ್ಠಾನ ಮಾಡೋದ್ರಿಂದ ದೇವಿ ಬಂದು ಕನಸಿನಲ್ಲಿ ಹೇಳ್ತಾಳೆ, ಇಂಥದ್ದು ಮಾಡು, ಇಂಥದ್ದು ಮಾಕು, ಇಂಥ ಆಹುತಿಯನ್ನ ನನಗೆ ಕೊಡು, ಇಂಥ ಪೂಜೆಯನ್ನ ಮಾಡು, ಇಂಥ ಅಲಂಕಾರವನ್ನು ಮಾಡು. ಅಥವಾ ಯಾರಾದ್ರೂ ಇವಾಗ ನೀವು ಪ್ರಶ್ನೆ ಮಾಡ್ತೀರ, ನನ್ಗೇನು ಇಂಥದ್ದಾಗ್ಬೇಕಾಗಿದೆ ಅಂತ, ನಾನು ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡಿ ಮಲ್ಕೊಂಡ್ರೆ ರಾತ್ರಿ ಕನಸಿನಲ್ಲಿ ಬಂದು ಅದಕ್ಕೆ ಪ್ರಶ್ನೆಗೆ ಉತ್ತರವನ್ನು ಹೇಳ್ತಾಳೆ. ಆ ಸ್ವಪ್ನವಾರಾಹಿ ಅಂತೇಳಿ ತುಂಬಾ ಪ್ರಸಿದ್ಧವಾಗಿರುವಂತಹ ಒಂದು ತಂತ್ರಶಾಸ್ತ್ರ ಅದು. ಸುಮಾರು ಜನಗಳಿಗೆ ಇದು ಕೆಲಸ ಮಾಡಿದೆ, ಮಾಡ್ತಾನೂ ಇದೆ.
ಹ್ಮ್ ಈ ತರ ಮಣ್ಣು ತಗೊಂಡೋಗಿ ಯಾರಿಗಾರು ಉಪಯೋಗ ಆಗಿರೋದು ಇದೆಯಾ ಸರ್?
ಅದರಲ್ಲಿ ನಾನು ಒಬ್ಬ. ಸುಮಾರು ಜನ ಆಗಿದೆ ಸರ್. ಅವರೇ ಬಂದು ಹೇಳ್ತಾರೆ, ನೋಡಿ ಸರ್, ನಾವು ಇವಾಗ ಅವರ ಒಂದು ವೈಯಕ್ತಿಕವಾಗಿ ಅವ್ರ ಮನೆಗೆ ಫಾಲೋ ಮಾಡ್ಕೊಂಡು ಹೋಗಿ ಕೇಳಕ್ ಆಗೋದಿಲ್ಲ ನಮ್ಗೆ.
ಅವರೇ ಬಂದು ಹೇಳ್ತಾರೆ.
ಅವರೇ ಬಂದು ಇಲ್ಲಿ ದೇವಿ ಸನ್ನಿಧಾನದಲ್ಲಿ ದೇವಿ ಮುಂದೆ ನಿಂತ್ಕೊಂಡು ಹೇಳ್ತಾರೆ, ಸ್ವಾಮಿ ನಾವು ಈಗ ತಗೊಂಡೋಗಿದ್ವಿ, ಒಳ್ಳೇದಾಗಿದೆ, ಈಗ ಮಾಡಿದ್ವಿ, ನಮ್ಗೆ ಇಂದ ಅನುಕೂಲ ಆಗಿದೆ ಅಂತ ಹೇಳಿದವರು ಇದ್ದಾರೆ.
ಹ್ಮ್
ಅವರ ಒಂದು ಸ್ನೇಹಿತರುಗಳನ್ನ, ರಿಲೇಷನ್ಗಳನ್ನ ಕಳಿಸಿದವರು ಇದ್ದಾರೆ.
ಹ್ಮ್ ಹ್ಮ್ ಸರ್, ಮತ್ತೆ ಇಲ್ಲಿ ಬೇರೆ ಎಲ್ಲಾ ದೇವಸ್ಥಾನಗಳಲ್ಲೂ ಪ್ರಸಾದ ಅಂದ್ರೆ ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಆದ್ರೆ ಇಲ್ಲಿ ಹೊಟ್ಟೆ ತುಂಬಾ ಸಾತ್ವಿಕ ಆಹಾರವನ್ನ ಬಡಿಸ್ತಾ ಇದ್ದೀರಾ. ಇವತ್ ನೋಡಿದ್ರೆ ಪಾಯಸ, ಮೊಸರನ್ನ, ಮತ್ತೆ ಕಜ್ಜಾಯ, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಮತ್ತೆ ಯಾವ್ದು ಇನ್ನೊಂದು ರೈಸು, ಬಿಸಿಬೇಳೆ ಬಾತು, ಇದು ಈ ತರ ಬಡಿಸ್ತಾ ಇದ್ದೀರಾ.
ಕಜ್ಜಾಯ,
ಇದು ಪ್ರತಿದಿನ ಬೇರೆ ಬೇರೆ ತರ ಊಟ ಇರುತ್ತಂತೆ. ಇದು ಪ್ರಸಾದದ ಬಗ್ಗೆ, ಹೊಟ್ಟೆ ತುಂಬಾ ಕೊಡ್ತಾ ಇದ್ರ ಬಗ್ಗೆ ಹೇಳ್ತೀರಾ?
ಸರ್, ಇದು ನೀವು ಹೇಳ್ದಂಗೆ ಪ್ರಸಾದ ರೂಪವಾಗಿ ನಾವು ಕೊಡ್ತಾ ಇಲ್ಲ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡಂಗೆ ಹೋಗಕ್ಕೆ ಕೊಡ್ತಾ ಇದೀವಿ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಮನುಷ್ಯನಿಗೆ ಏನ್ ಬೇಕಾದ್ರೂ ಕೊಟ್ಟರು ತೃಪ್ತಿ ಪಡಿಸೋಕ್ ಆಗೋದಿಲ್ಲ. ಮನುಷ್ಯನಿಗೆ ತೃಪ್ತಿ ಆಗೋದು ಆಹಾರದಲ್ಲಿ ಒಂದರಲ್ಲೇ. ಅದರಲ್ಲೂ ಇಲ್ಲಿ ಕಾಡಿನ ಪ್ರದೇಶ, ಇಲ್ಲಿ ಏನು ಸಿಕ್ಕೋದಿಲ್ಲ ಬಂದವ್ರಿಗೆ. ಹಾಗಾಗಿ ಇನ್ನು ಅದೊಂದು, ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಮಹಾಲಕ್ಷ್ಮಿ ವಾಸ ಮಾಡ್ತಿದ್ದಾಳೆ. ಮಹಾಲಕ್ಷ್ಮಿ ರೂಪ ಆಗಿರುವಂತಹ ವಾರಾಹಿ ದೇವಿ ಇದ್ದಾಳೆ. ಈ ಎರಡು ದೇವಿ ಹತ್ರ ಬಂದಾಗ ಉಪವಾಸ ಹೇಗೆ ಕಳ್ಸಕ್ ಸಾಧ್ಯ ನಾವು? ಮತ್ತೆ ಯಾರಾದ್ರೂ ನಮ್ಮ ಮನೆಗೆ ಅತಿಥಿಗಳಾಗಿ ಬಂದಾಗ ನಾವೇನ್ ಮಾಡ್ತೀವಿ? ಒಂದ್ ಲೋಟ ನೀರಾದ್ರೂ ಕೊಟ್ಟು ಕಳಿಸ್ತೀವಲ್ವಾ? ಅದೇ ತರ ನಾವು ನೀರ್ ಕೊಡ್ತಿಲ್ಲ, ಹೊಟ್ಟೆ ತುಂಬಾ ಅವ್ರಿಗೆ ಆಹಾರವನ್ನು ಕೊಡ್ತಾ ಇದೀವಿ. ಒಂದೊಂದು ದಿವಸ ಒಂದೊಂದು ರೀತಿಯಂತ ಆಹಾರ ಕೊಡ್ತಿದ್ವಿ. ಕೆಲವೊಂದು ಸತಿ ಇದು ವಿಶೇಷವಾಗಿ ಹೇಳಬೇಕು, ಯಾಕೆಂದ್ರೆ ಎಷ್ಟೋ ಜನ ಪಾಪ ತುಂಬಾ ಎಲ್ಲೆಲ್ಲಿಂದಲೂ ಆಸೆ ಇಟ್ಕೊಂಡ್ ಬಂದಿರ್ತಾರೆ. ಅವ್ರಿಗೆ ಒಂದೊಂದ್ಸತಿ ನಿರಾಸೆ ಆಗಿರುತ್ತೆ. ಅದಕ್ಕೆ ಕಜ್ಜಾಯ ಊಟ ಅಂತ ಹೇಳಿರ್ತೀವಿ, ಒಂದೊಂದ್ಸತಿ ಕಜ್ಜಾಯ ಸಿಕ್ಕಿರಲ್ಲ ಅವ್ರಿಗೆ. ಕಾರಣ ಏನು ಅಂತ ಹೇಳಿದ್ರೆ, ತುಂಬಾ ಜನ ಜಾಸ್ತಿ ಆಗೋದಾಗ ನಾವು ಏನ್ ಮಾಡಿರ್ತೀವಿ, ಅದಕ್ಕೊಂದು ಲಿಮಿಟ್ ಆಗಿ ಮಾಡ್ಕೊಂಡಿರ್ತೀವಿ. ಒಂದಿಷ್ಟೇ ಬರಬಹುದು ಅಂತ ಒಂದು ಅಂದಾಜಿನ ಮೇಲೆ ನಾವು ಪ್ರಸಾದವನ್ನು ಮಾಡಿರ್ತೀವಿ. ಅದು ಎಕ್ಸೆಸ್ ಆದಾಗ ತುಂಬಾ ನಮಗೆ ಅನಾನುಕೂಲ ಆಗಿರುತ್ತೆ. ಅಂಥವ್ರಿಗೆ ನಾನು ಇಲ್ಲಿ ವಿಡಿಯೋ ಮುಖಾಂತರವಾಗಿ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅಂಥವ್ರು ಸಿಕ್ತಿದ್ದವರು ದಯವಿಟ್ಟು ಏನು ಅನ್ಕೋಬೇಡಿ. ಇನ್ನೊಂದ್ಸತಿ ನೀವು ನಿಮ್ಮ ಒಂದು ಲಕ್ಕನ ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಹೌದು ಸರ್, ಈಗ ಎಷ್ಟೋ ಜನ ಎಷ್ಟೋ ಕಡೆ ನಾವು ನೋಡಿದ್ವಿ, ಪ್ರತಿಯೊಂದಕ್ಕೂ ಹಣ ಹಣ ಅಂತ ಇರ್ತದೆ. ಆದ್ರೆ ಇಲ್ಲಿ ಆ ತರ ಹಣದ ವಾತಾವರಣನೇ ಇಲ್ಲ. ಈ ಪ್ರಸಾದವನ್ನೇ ಎಷ್ಟು ಸಾತ್ವಿಕ ಆಹಾರ, ಪ್ರಸಾದ ಅನ್ನೋಕ್ಕಿಂತ ಸಾತ್ವಿಕ ಆಹಾರವನ್ನ ಹೊಟ್ಟೆ ತುಂಬಾ ಕೊಡ್ತೀರಾ.
ಹೌದು ಹೌದು.
ಅದು ಯಾವ ಒಂದು ಇದರಿಂದ ಹಂಗ್ ಮಾಡ್ತಾ ಇದ್ದೀರಾ?
ನೋಡಿ, ದುಡ್ಡು ಪ್ರಪಂಚಕ್ಕೆ ಬೇಕಾಗಿರ್ಬಹುದು, ನಮ್ಮ ಮಹಾಲಕ್ಷ್ಮಿಗೆ ದುಡ್ಡು ಬೇಕಾಗಿಲ್ಲ.
ಅವರೇ ಕೊಡುವಂತವ್ರು.
ನಾವು ಅದಕ್ಕೆ ನಾವೇ ನಿಮಗೆ ಬಂದವ್ರಿಗೆಲ್ಲನೂ ಒಂದೊಂದು ರೂಪಾಯಿ ಕಾಯಿನ್ ಕೊಟ್ಟು ಕಳಿಸ್ತಾ ಇದೀವಿ. 1 ರೂಪಾಯಿ ಕಾಯಿನ್ ಅಂತಲ್ಲ, ಅವ್ರ ಅದೃಷ್ಟದ ಪ್ರಕಾರವಾಗಿ 1 ರೂಪಾಯಿ, 10 ರೂಪಾಯಿ, 5 ರೂಪಾಯಿ, 20 ರೂಪಾಯಿ ಎಲ್ಲ ಸಿಕ್ಕಿದೆ ಅವ್ರಿಗೆ. ಅವರವರ ಅದೃಷ್ಟದ ಅನುಸಾರವಾಗಿ ಅವ್ರಿಗೆ ದುಡ್ಡುಗಳು ಸಿಕ್ಕಿದೆ.
ನಿಮ್ ದೇವಸ್ಥಾನದಲ್ಲಿ ಬಂದವ್ರಿಗೆ ದುಡ್ಡು ಕೊಡ್ತೀರಾ ನೀವೇ?
ಹೌದು ಹೌದು ಸರ್, ಕೊಟ್ಟಿದ್ದೀವಿ, ಕೊಡ್ತಾ ಇದೀವಿ.
ಅದನ್ನ ಏನ್ ಮಾಡ್ಬೇಕು ತಗೊಂಡೋಗಿ?
ಸೊ ಅದು ಏನಕ್ಕೆ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ದೇವಿಯ ಒಂದು ಹಸ್ತದಲ್ಲಿ, ಎರಡೂ ಹಸ್ತದಲ್ಲೂ ಕೂಡ ಶ್ರೀಯಂತ್ರವನ್ನ ಮಾಡಿಸಿದೀವಿ.
ಹ್ಮ್ ಹ್ಮ್
ಶ್ರೀಯಂತ್ರ ಇದೆ, ಎದೆ ಮೇಲೆ ನಾರಾಯಣ ಇದ್ದಾನೆ. ಸೊ ಲಕ್ಷ್ಮೀ ನಾರಾಯಣ ಹೃದಯ ಮತ್ತೆ ಕೈನಲ್ಲಿ ಶ್ರೀಯಂತ್ರ ಇರೋದ್ರಿಂದ ಬಂದಂತವ್ರಿಗೆಲ್ಲಾನು ಶ್ರೀ ಅಂದ್ರೆ ದುಡ್ಡು ಅಂತ, ದುಡ್ಡು ಅಕ್ಷಯ ಆಗ್ಲಿ. ಅವ್ರು ಏನಕ್ಕೆ ಬರ್ತಾರೆ ನಮ್ಮ ಹತ್ರಕ್ಕೆ? ಪಾಪ ಏನೋ ಕಷ್ಟ ಇರೋದಕ್ಕೆ ದೇವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಬರ್ತಾರೆ ಅಲ್ವಾ?
ಹ್ಮ್ ಹ್ಮ್ ಎಲ್ಲದಕ್ಕೂ ದುಡ್ಡೇ ಮೂಲ್ಯ.
ಸುಮ್ನೆ ಯಾರು ಬರೋದಿಲ್ಲ. ಖಂಡಿತ ಅದು ಜಗತ್ ಸರ್ವಂ ಧನಾಧೀನಂ ಅಂತ. ನೋಡಿ ವೀಕ್ಷಕರೇ, ಇದೊಂದು ವಾರಾಹಿ. ಈ ವಾರಾಹಿ ಹತ್ರ ಬಂದು ನಿಮ್ಮ ಸಮಸ್ಯೆಗಳು ಏನೇ ಇದ್ರು ಕೂಡ ಅದನ್ನ ಕಿವಿಯಲ್ಲಿ ಹೇಳ್ಬಿಟ್ಟು ಇಲ್ಲಿ ಇರುವಂತಹ ಒಂದು ಬೊಕ್ಸೆ ಮಣ್ಣನ್ನ ತಗೊಂಡೋಗಿ ನಿಮ್ಮ ಮನೆಯಲ್ಲಿ ದೇವರು ಇರುವಂತಹ ಜಾಗದಲ್ಲಿಟ್ಟು, ವಾರಾಹಿಯೇ ನಮ್ಮ ಮನೆಯಲ್ಲಿದ್ದಾಳೆ, ಅವಳ ಒಂದು ಶಕ್ತಿ ನಮ್ಮ ಮನೆಯಲ್ಲಿದೆ ಅಂತೇಳಿ ಒಂದು ಭಾವನೆ ಮಾಡ್ಕೋತಾ ಈ ಒಂದು ಮಣ್ಣನ್ನ ಪೂಜೆ ಮಾಡಿದ್ದೆ ಆಯ್ತು ಅಂತಂದ್ರೆ ನಿಮ್ಮ ಒಂದು ವಿಶೇಷವಾದಂತಹ ಸಂಕಲ್ಪ ಏನಿದೆ ಆ ಸಂಕಲ್ಪ ಕೂಡ ಈಡೇರುತ್ತೆ. ನೀವು ಇಲ್ಲಿ ಸುತ್ತು ನೋಡ್ತಾ ಇರಬಹುದು, ಇದೆಲ್ಲ ಕೂಡ ಜನಗಳು ಬಂದು ತಮ್ಮ ಇಷ್ಟಾರ್ಥ ಪೂರ್ಣ ಆಗ್ಲಿ ಅಂತೇಳಿ ಈ ಮನೆಗಳನ್ನೆಲ್ಲ ಕಟ್ಟೋಗಿದ್ದಾರೆ. ಈ ಕಟ್ಟೋದ್ರಿಂದ ಅವರ ಒಂದು ಮನಸ್ಸಿನ ಒಂದು ಆಸೆಗಳೆಲ್ಲ ಈಡೇರುತ್ತೆ ಅಂತೇಳಿ ಅವರ ಒಂದು ನಂಬಿಕೆ, ಭಾವನೆಗಳು. ಸೊ ಭಾವನಾ ಭಾವನಾ ಗಮ್ಯ ಅಂತೇಳಿ ಅವರವರ ಭಾವನೆಗೆ, ಭಕುತಿಗೆ ಒಂದು ದೇವಿ ಒಲಿತಾಳೆ. ಸೊ ಹಾಗಾಗಿ ಈ ಒಂದು ದೇವಿಯ ಒಂದು ಕಿವಿಯಲ್ಲಿ ನೋಡಿ, ಇಲ್ಲಿ ಕಿವಿಗಳು ಕಾಣುತ್ತೆ, ಚಿಕ್ಕ ಚಿಕ್ಕದಾಗಿದೆ. ಸೊ ಇಂಥ ಕಿವಿಯಲ್ಲಿ ಬಂದು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂತ ಅಮ್ಮನವರಲ್ಲಿ ಭೂಮಿಗೆ ಸಂಬಂಧಪಟ್ಟಂಗೆ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಕೆಲಸಗಳಾಗುತ್ತೆ. ಕಾರಣ ನೋಡಿ, ಒಂದು ಕೈನಲ್ಲಿ ನೇಗಿಲಿದೆ, ಇನ್ನೊಂದು ಕೈನಲ್ಲಿ ಒನಕೆ ಇದೆ. ಸೊ ಈ ಒನಕೆ ಮತ್ತು ನೇಗಿಲು ಎರಡೂ ಕೂಡ ಭೂಮಿಗೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ಸೊ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಹೋಗಿದ್ದಾದ್ರೆ ನಿಮ್ಮ ಒಂದು ವಿಶೇಷವಾದಂತಹ ಭೂಮಿ ಸಂಬಂಧ ದೋಷಗಳು ಪರಿಹಾರ ಆಗುತ್ತೆ, ಕೋರ್ಟ್ ವ್ಯವಹಾರ ಜಯ ಆಗುತ್ತೆ.
ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಬದ್ರಿನಾಥ್ ಅಂತ.
ಸರ್, ಯಾವ ಏರಿಯಿಂದ ಬಂದಿದ್ದೀರಾ?
ರಾಜರಾಜೇಶ್ವರಿ ನಗರ, ಬೆಂಗಳೂರು.
ಬೆಂಗಳೂರಿಂದ ಬಂದಿದ್ದೀರಾ. ಸರ್, ಇಲ್ಲಿ ಪ್ರಸಾದವನ್ನ ತಗೊಂಡ್ರ, ಪ್ರಸಾದ ಬಗ್ಗೆ ಏನ್ ಹೇಳ್ತೀರಾ?
ಇದಕ್ಕಿಂತ ಮುಂಚೆ ಏನಾದ್ರು ಮಾತಾಡಬಹುದಾ?
ಮಾತಾಡಿ ಸರ್.
ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ಈ ದೇವಸ್ಥಾನ ಪ್ರಶಾಂತವಾಗಿದೆ. ಬೆಂಗಳೂರಲ್ಲಾಗಲಿ ಯಾವ ಶಹರಲ್ಲಾಗಲಿ ದೇವಸ್ಥಾನ ಇದ್ರೆ ಅಕ್ಕಪಕ್ಕ ಗಲಾಟೆ ಇರ್ತದೆ. ಅಕ್ಕಪಕ್ಕ ಬೇರೆ ಕಡೆಯಿಂದ ನಮಗೆ ಬಸ್ ಶಬ್ದ ಆಗಲಿ, ಟ್ರಾಫಿಕ್ ಶಬ್ದ ಆಗಲಿ, ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ, ಅಕ್ಕಪಕ್ಕ ಇರ್ತದೆ.
ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ.
ಇಲ್ಲಿ ಯಾವುದು ಇಲ್ಲ, ಪ್ರಶಾಂತವಾಗಿದೆ ವಾತಾವರಣ. ಅದರಿಂದ ನಮಗೆ ಶ್ರದ್ಧಾ ಭಕ್ತಿಯಿಂದ ನಾವು ದೇವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಒಂದು ಜಾಗ ಇದೆ. ಎರಡನೇದು, ಇಲ್ಲಿ ಪೂಜೆ ತುಂಬ ಚೆನ್ನಾಗಿ ಮಾಡಿಸ್ತಾರೆ. ನಮ್ಗೆ ಅದರಿಂದ ಭಕ್ತಿಪೂರ್ವವಾಗಿ ಅವ್ರು ಮಾಡೋದ್ರಿಂದ ನಮಗೆ ದೇವ್ರ ಮೇಲೆ ಶ್ರದ್ಧೆ ಭಕ್ತಿ ಜಾಸ್ತಿ ಆಗಿದೆ. ಇದೆಲ್ಲ ಆದಮೇಲೆ ನಾವು ತುಂಬ ದೂರ ಇರೋದ್ರಿಂದ, ಇದು ಕಾಡು ಪ್ರದೇಶದಲ್ಲಿರೋದ್ರಿಂದ ನಮಗೆ ಇಲ್ಲಿ ಏನು ಸಿಗಲ್ಲ. ಇಂಥ ಒಂದು ಜಾಗದಲ್ಲಿ ಅವರು ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ, ಪ್ರಸಾದವಾಗಿ ಕೊಡ್ತಾ ಇದ್ದಾರೆ. ಈ ಪ್ರಸಾದ ಏನು ಅಂತ ಹೇಳಿದ್ರೆ, ಇವತ್ತು ನಮಗೆ ಒಂದು ಕಜ್ಜಾಯ, ಒಂದು ಸ್ವೀಟು, ಆಮೇಲೆ ಮೊಸರನ್ನ, ಬಿಸಿಬೇಳೆ ಬಾತು, ಆಮೇಲೆ ಇನ್ನೊಂದು ಉಪ್ಪಿನಕಾಯಿ, ಆಮೇಲೆ ಸಂಡಿಗೆ, ಹಪ್ಪಳ, ಸಂಡಿಗೆ ಇದೆಲ್ಲ ಇತ್ತು.
ಹಪ್ಪಳ.
ಇದು ತುಂಬ ಚೆನ್ನಾಗಿದೆ. ಇದು ಮೋರ್ ದೆನ್ ಎನಿಥಿಂಗ್ ಏನಾಗುತ್ತೆ ಅಂತ, ಈ ಜಾಗದಲ್ಲಿ ಇರಿ ಇಷ್ಟು ಸಿಗೋದು ಏನಂತ ಹೇಳಿದ್ರೆ ಅಮೃತ ಸಿಕ್ತಂಗಿದೆ ನಮಗೆ. ಯಾಕಂತ ಹೇಳಿದ್ರೆ ಏನು ಸಿಗಲ್ಲ ಅಕ್ಕಪಕ್ಕ. ಹಿಂದ್ಗಡೆ ನೋಡಿದ್ರೆ ಗೊತ್ತಾಗತ್ತೆ, ಎಲ್ಲ ಇರೋದು ಫುಲ್ ಕಾಡು ಪ್ರದೇಶ.
ಕಾಡು ಪ್ರದೇಶ.
ಇದರಿಂದ ಭಕ್ತಾದಿಗಳು ಬಂದು ಇಲ್ಲಿ ತುಂಬ ಅವರ ದೇವರ ಪ್ರೀತಿಯನ್ನು ತಗೊಂಡು ಅವರು ಬಂದು ವಿಸಿಟ್ ಮಾಡಲಿ ಅಂತ ಎಲ್ಲರಿಗೂ ನಾನು ರೆಕಮೆಂಡ್ ಮಾಡ್ತೀನಿ. ನಮಸ್ಕಾರ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.